ನಮಸ್ಕಾರ ರೈತ ಬಂದವರೇ, ನಾನು ನಿಮ್ಮ ಡಾಕ್ಟರ್ ತಿಪ್ಪೇಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಸುಮ್ಮನೆ ಕಸ್ಟಮರ್ ತೋಟಗಳು ಈ ಸಲ ಏನೇನಾಗಿದೆ ನೋಡ್ಕೊಂಬರೋಣ ಅಂತ ಹಾಗೆ ಒಂದು ವಿಸಿಟ್ ಮಾಡೋಣ ಅಂತ ಬಂದಿದ್ವಿ. ಇದು ನೋಡಿ ನಮ್ಮ ಹಳೆ ಕಸ್ಟಮರ್ ತೋಟ ಇದು. ಇನ್ನು ಕಾಯಿ ಏರಿಲ್ಲ. ಇವತ್ತು ತಾರೀಕು 21/8/25 ಇಸ್ವಿ. ಕೊಯ್ಲಾಗಿಲ್ಲ, ಗೊನೆಗಳು ಏರಿಲ್ಲ. ಇದು ಹೀಗಿದೆ. ಇದು ಏರಿದ ಮೇಲೆ ಹೇಗೆ ಬರ್ಬೋದು ದಯವಿಟ್ಟು ನೀವೇ ನೋಡಿ. ನಾವು ಹೇಳೋದು ಮರಕ್ಕೆ 20 kg ಅಂತ ಹೇಳಿ, ಇದು ಎಷ್ಟೆಷ್ಟು kg ಬರ್ಬೋದು. ಇನ್ನು ಏರಿದ ಮೇಲೆ ಒಂದೊಂದು ಗೊನೆಗಳೇ ಎಷ್ಟು ಬರುತ್ತೆ ನೋಡಿ. ಒಂದು ಮರಕ್ಕೆ 20 kg ಬರ್ಬೋದು ಅಂತ ಹೇಳ್ತೀವಿ ಸಹಜವಾಗಿ. ಅಲ್ಲಿಗೆ 100 ಕ್ವಿಂಟಾಲ್ ಅಂದರೆ 550 ಗಿಡ ಇಂಟು 20 kg ಆದರೆ 100 ಕ್ವಿಂಟಾಲ್ ಆಗುತ್ತೆ. ಇವತ್ತಿನ ಪರಿಸ್ಥಿತಿ ಇದ್ರದ್ದು ಹೀಗಿದೆ. ಈ ಗೊನೆಗಳೆಲ್ಲ ಹೇರಿದ್ರೆ ಹೇಗಿರ್ಬೋದು ನೀವೇ ನೋಡಿ. ನೋಡಿ ಈ ಮರ ನೋಡಿ. ಇದೆಲ್ಲ ಇನ್ನು ಏರಿದ ಮೇಲೆ ನಿಮಗೆ ಮತ್ತೆ ಶೂಟ್ ಮಾಡ್ತೇನೆ. ಈಗೇನು ಕಾಣಲ್ಲ ಗೊನೆಗಳಿವಷ್ಟು, ಸುಮ್ಮನೆ ತೋರಿಸೋಣ ಅಂಥೇಳಿ ಮಾಡಿದೆ. ನೋಡಿ ಎಲ್ಲ ಗೊನೆಗಳನ್ನು ಅಬ್ಸರ್ವ್ ಮಾಡಿ. ಓಕೆ, ಗೊಬ್ಬರ ಮಾಡೋ ಟೈಮ್ಗಳು ಸ್ಟಾರ್ಟ್ ಆಗ್ತದೆ. ನಿಮ್ಗೇನಾರು ಗೊಬ್ಬರ ಮಾಡ್ಬೇಕನ್ಸಿದ್ರೆ ಏನೇನು ಬೇಕು ಅಂತ ತಿಳ್ಕೊಂಡು ಸರಿಯಾಗಿ ಮಾಡಿ ನೀವು ಗೊಬ್ಬರಗಳು. ತೋಟಕ್ಕೆ ಗೊಬ್ಬರ ಭೂಮಿ ತಾಯಿ ಕೊಟ್ಟಿದ್ದು ಎಲ್ಲೂ ಹೋಗೋದಿಲ್ಲ, ಬಂದೇ ಬರುತ್ತೆ. ಸಾಧ್ಯವಾದಷ್ಟು ಸಾವಯವ ಗೊಬ್ಬರಗಳು ಮಾಡಿ. ನಿಮಗೆ ಯಾರ್ದಾರ ಸಲಹೆ ಇದ್ದರೆ ಅವ್ರ ಸಲಹೆ ಮುಖಾಂತರ ಹೋಗಿ, ಇಲ್ಲ ಅಂದರೆ ತಿಳಿದವರಿಂದ ತಿಳಿದು ಮಾಡಿ. ಗೊತ್ತಾಗಿಲ್ಲ ಅಂದರೆ ನಮಗಾರು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಅದಕ್ಕೆ ಏನು ಬೇಕು ಅಂತ ತಿಳಿಸ್ತೀವಿ ಅಥವಾ ನಾವೇ ಪ್ರೊವೈಡ್ ಮಾಡಿಸ್ತೀವಿ. ತರಿಸ್ಕೊಳ್ಳಿ, ಬಳಸ್ಕೊಳ್ಳಿ. ನೀವು ಈ ಥರ ಬೆಳೆಯೋ ಥರ ಆಗಲಿ. ಎಲ್ಲ ರೈತರು ಈ ಥರ ಬೆಳಿಬೇಕು. ಓಕೆ, ಧನ್ಯವಾದ ರೈತರೆ.